ಸರ್ವ ಸದ್ಭಕ್ತರಲ್ಲಿ ಅತ್ಯಂತ ಕಳಕಳಿಯಿಂದ ಒಂದು ವಿಚಾರವನ್ನು ನಾನು ನಿವೇದನೆ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ಮೊನ್ನೆ ನಾವು 26ನೇ ತಾರೀಕಿನ ದಿವಸ ಮುಂಬೈಯಿಂದ ದಿಲ್ಲಿಗೆ ಬರ್ತಾ ಇದ್ವಿ. ಆವಾಗ ವಿಮಾನದಲ್ಲಿ ನಾನು ಶ್ರೀ ಮಹಾರಾಜರ ಚರಿತ್ರೆಯನ್ನ ಪುಸ್ತಕ ಮುದ್ರಣ ಸಲುವಾಗಿ ಕರೆಕ್ಷನ್ ಮಾಡ್ತಾ ಇದ್ದೆ. ಆವಾಗ ನಾನು ಈ 9ನೇ ಮಹಾರಾಜರ ಚರಿತ್ರೆಯಲ್ಲಿ 9ನೇ ಅಧ್ಯಾಯವಾಗಿರ್ತಕ್ಕಂಥ ಸಂತೆ ತುಂಬಿತು ಪರಮಾರ್ಥದ್ದು ಅನ್ನುವಂಥ ಒಂದು ಈ ಅಧ್ಯಾಯದಲ್ಲಿ ಮಹಾರಾಜರ ವಿಚಾರಗಳನ್ನು ಓದಿ ನನ್ನ ಮನಸ್ಸಿಗೆ ಎಷ್ಟೊಂದು ಸಂತೋಷವಾಯಿತು ಅಂತಂದ್ರೆ, ಅದನ್ನು ಯಾವಾಗ ನಿಮ್ಮೆಲ್ಲರ ಮುಂದೂ ನಾನು ವ್ಯಕ್ತ ಮಾಡಿನೋ ಅಂತ ಅನಿಸಿ ನಾನು ಈ ಒಂದು ಮೂಲಕವಾಗಿ ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಏನು ಅಂದ್ರೆ, ಮಹಾರಾಜರಿಗೆ ಮುಖ್ಯವಾಗಿ ನಾಮಸ್ಮರಣೆ, ಉಪಾಸನೆ, ಅನ್ನದಾನ, ಗೋರಕ್ಷಣೆ ಇತ್ಯಾದಿಗಳ ಬಗ್ಗೆ ಅತ್ಯಂತ ಆಗ್ರಹವಿತ್ತು, ಅಪೇಕ್ಷಾ ಇತ್ತು, ಅವರ ಅಂತರಂಗದ ಅಭಿಲಾಷೆಯಾಗಿತ್ತು. ಅದಕ್ಕಾಗಿ ಅವರ ಆಯುಷ್ಯ ತುಂಬ ಭಗವಂತನ ನಾಮಸ್ಮರಣೆ ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಮಹಾರಾಜರು ತಮ್ಮ ಜೀವನದ ಒಂದು ಕೊನೆಯ ಸಂದರ್ಭದಲ್ಲಿ, ಅವರ ವಯಸ್ಸಿನ ಇಳಿ ವಯಸ್ಸಿನಲ್ಲಿ ಅವರು ಅತ್ಯಂತ ಕಳಕಳಿಯಿಂದ ಹೇಳಿರ್ತಕ್ಕಂಥ ವಿಚಾರ ಏನು ಅಂದ್ರೆ, ಮನುಷ್ಯನಿಗೆ ಜೀವಂತವಿರಲು ವಾಯು ಎಷ್ಟು ಅವಶ್ಯವೋ ಅಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿಗೆ ಪರಮಾರ್ಥದಲ್ಲಿ ಭಗವಂತನ ಅವಶ್ಯಕತೆ ಇರುತ್ತದೆ ಎಂಬ ವಿಷಯವನ್ನು ಗೋಂದಾವಲೆಗೆ ಬರುವ ಪ್ರತಿಯೊಬ್ಬನಿಗೂ ಶ್ರೀ ಮಹಾರಾಜರು ಮನಗಾಣಿಸಿಕೊಡುತ್ತಿದ್ದರು. ಕೆಲವರು 1 ಕೋಟಿ ಜಪದ ಸಂಕಲ್ಪ ಮಾಡಿದರೆ, ಮತ್ತೆ ಕೆಲವರು 3.5 ಕೋಟಿಯ ಸಂಕಲ್ಪ ಮಾಡಿದರು. ಕೆಲವರು 13 ಕೋಟಿ ಜಪದ ಸಂಕಲ್ಪ ಮಾಡಿದರೆ, ಕೆಲವರಂತೂ ಜೀವವಿರುವವರೆಗೆ ಅಂದರೆ ಆಜೀವನ ನಾಮ ತೆಗೆದುಕೊಳ್ಳುವ ಸಂಕಲ್ಪ ಮಾಡಿದರು. ಆದರೆ ಪ್ರತಿಯೊಬ್ಬರೂ ಭಗವಂತನ ನಾಮದ ಹೊರತು ಇರುವುದಿಲ್ಲವೆಂಬ ಸಂಕಲ್ಪ ಮಾಡಿದರು. ಇದರಿಂದ ಶ್ರೀ ಮಹಾರಾಜರ ಅಭಿಲಾಷೆ ಪೂರ್ಣವಾಯಿತು. ಇದೇ ಒಂದು ಭಾವವನ್ನು, ವಿಚಾರವನ್ನು ನಾನು ನಿಮ್ಮ ಮುಂದೆ ಕಳೆದ ಅನೇಕ ದಿನಗಳಿಂದ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮುಖ್ಯವಾಗಿ ಮಹಾರಾಜರಿಗೆ ಏನು ಅಪೇಕ್ಷಿತಿತ್ತು ಅನ್ನೋದು ನಮ್ಮ ಒಂದು ಯಾವುದೋ ಅರ್ಥಾತ್ ಮಹಾರಾಜರ ಒಂದು ಪ್ರೇರಣೆಯಿಂದ ನಮ್ಮ ಅಂತಃಕರಣದಲ್ಲಿ ಉಂಟಾದ ವಿಚಾರವನ್ನು, ವಿಷಯವನ್ನು ಓದಿಸಿ ಆ ವಿಪ್ರರಿಗೆ ಸಮಾಧಾನಪಡಿಸಿದರು ಅನ್ನುವಂಥ ವಿಷಯ ಏನದನು, ಇವಾಗ ನಾವು ಯಾವ ಭಗವಂತನ ನಾಮಸ್ಮರಣೆಯ ಸಂಕಲ್ಪ ಮಾಡ್ಲಿಕ್ಕತ್ತೀವಿ ಮತ್ತು ಅದಕ್ಕನುಸಾರವಾಗಿರ್ತಕ್ಕಂಥ 3.5 ಕೋಟಿ 13 ಕೋಟಿಗಳ ಸಂಕಲ್ಪ ಮಾಡ್ಲಿಕ್ಕತ್ತೀವಿ. ಆ ದೃಷ್ಟಿಯಿಂದ ಅನೇಕರಿಗೆ ಏನು ಅನಿಸ್ಬೋದು ಅಂತಂದ್ರೆ, ಇದು ಕೇವಲ ಒಂದೇನು ಅಂತಂದ್ರೆ ಒಂದು ಪೌರಾಣಿಕ ಮಂತ್ರ ಇರ್ಬೋದು ಅಥವಾ ಸುಮ್ಮನೆ ನಾಮಸ್ಮರಣೆ ಅನ್ನುವಂಥ ದೃಷ್ಟಿಯಿಂದ ಹೇಳುತ್ತಿರ್ಬೋದು ಅಂತ ಅನಿಸುತ್ತಿರ್ಬೋದು. ಆದರೆ ಇದು ಎಷ್ಟೊಂದು ವೇದ ವಿಹಿತವಾಗಿರ್ತಕ್ಕಂಥದ್ದು ಅನ್ನೋದನ್ನ ನಿಮ್ಗೆಲ್ಲರಿಗೂ ಇದನ್ನ ಅರ್ಥಾತ್ ಏನು ಅಂತಂದ್ರೆ ನಾನು ಅದನ್ನು ಓದಿ ತೋರಿಸಿ ನಿಮಗೆ ಅದರ ಬಗ್ಗೆ ಕಿಂಚಿತ್ ಕಲ್ಪನಾ ಕೊಡುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಒಂದು ಕಳಕಳಿಯಿಂದ ಅದು ಆ ರೀತಿಯಾಗಿ ನಾನು ಇದನ್ನ ಈ ರೀತಿಯಾಗಿರ್ತಕ್ಕಂಥ ಒಂದು ಏನು ಅಂತಂದ್ರೆ ಒಂದು ಈ ಮೂಲಕವಾಗಿ ಅದನ್ನು ನಿಮಗೆ ನಾನು ನಿವೇದನೆ ಪಡಿಸ್ತಾ ಇದ್ದೀನಿ. ಆದ್ದರಿಂದ ಅದರಲ್ಲಿ ಮುಖ್ಯವಾಗಿ ಅವರು ಹೇಳ್ತಾ ಇದ್ದಾರೆ ಏನು ಅಂದ್ರೆ, ಸರ್ವಶ್ರುತಿ ರಹಸ್ಯ ಗೋಪ್ಯಂ ತತ್ಶೃಣು, ಎಲ್ಲಾ ಶ್ರುತಿಗಳಿಗೂ ರಹಸ್ಯವಾಗಿರ್ತಕ್ಕಂಥದ್ದನ್ನು ನಾನು ನಿಮಗೆ ಹೇಳ್ತೀನಿ ಅಂತ. ಏನ ಕಲಿ ಸಂಸಾರಂ ತರಿಷ್ಯಸಿ, ಇದರಿಂದಲೇ ಕಲಿಯುಗದಲ್ಲಿ ನಾವು ಸಂಸಾರವನ್ನು ದಾಟಿ ಹೋಗ್ತೀವಿ. ಭಗವದಾದಿ ಪುರುಷಸ್ಯ ನಾರಾಯಣಸ್ಯ ನಾಮೋಚ್ಚಾರಣ ಮಾತ್ರೇಣ ನಿರ್ಧೂತ ಕಲಿ ಭವತಿ. ಭಗವದಾದಿ ಪುರುಷನಾಗಿರ್ತಕ್ಕಂಥ ನಾರಾಯಣನ ನಾಮೋಚ್ಚಾರಣೆ ಮಾಡುವ ಮಾತ್ರದಿಂದಲೇ ನಾವು ಎಲ್ಲ ಪ್ರಕಾರವಾಗಿರ್ತಕ್ಕಂಥ ಕಲಿಯುಗದ ದೋಷಗಳನ್ನು ಕಳ್ಕೊಂಡು ಪವಿತ್ರ ಆಗ್ತೀವಿ. ನಾತಃ ಪರತರೋಪಾಯ, ಇದಕ್ಕಿಂತಲೂ ಶ್ರೇಷ್ಠವಾದ ಉಪಾಯ ಇನ್ನೊಂದು ಯಾವುದೂ ಇಲ್ಲ. ಸರ್ವ ವೇದೇಶು ದೃಶ್ಯತೆ, ಈ ಮಾತು ಎಲ್ಲ ವೇದಗಳಲ್ಲಿಯೂ ಕೂಡ ಹೇಳಿರ್ತಕ್ಕಂಥದ್ದು. ನ್ಯಾಸವಿಧಿ ಸರ್ವದಾ ಶುಚಿ ಅಶುಚಿವಾ ಅಶುಚಿರ್ವಾ, ಶುಚಿಯಾಗಿರ್ಲಿ ಅಥವಾ ಅಶುಚಿಯಾಗಿರ್ಲಿ, ಪಠನ್ ಕೋಪಿ ಸಾಯುಜ್ಯತಾಮೇತಿ, ಯಾವುದೇ ಅವಸ್ಥೆಯಲ್ಲಿ ಇದನ್ನು ನಾವು ಪಠಣ ಮಾಡಿ ಅಂದ್ರೆ ಮಂತ್ರವನ್ನು ಉಚ್ಚಾರ ಮಾಡಿ ಸಾಯುಜ್ಯತೆಯನ್ನು ಹೊಂದಲಿಕ್ಕೆ ಶಕ್ಯದ. ಯದಾ ಸಾರ್ಧ ತ್ರಿಕೋಟಿರ್ ಜಪತಿ ತದಾ ಪೂತೋ ಭವತಿ. ನಾವು ಇದನ್ನ 3.5 ಕೋಟಿ ಜಪ ಮಾಡಿದ್ರೆ ನಾವು ಪವಿತ್ರರಾಗಿ ಹೋಗ್ತೀವಿ. ಸದ್ಯೋ ಮುಚ್ಚತೆ, ಕೂಡಲೇ ಅವನು ಏನಾಗ್ತಾನಂದ್ರೆ ಮುಕ್ತನಾಗಿ ಹೋಗ್ತಾನೆ ಅಂತ ತಿಳ್ಕೊಂಡು ಹೇಳಿ ಮಹಾರಾಜರು ಮತ್ತೆ ಹೇಳ್ತಾ ಇದ್ದಲ್ಲ ಏನು ಅಂದ್ರೆ, ವೇದಗಳು ಭಗವಂತನ ವರ್ಣನೆ ಮಾಡುತ್ತವೆ, ನಾಮೂ ಕೂಡ ಭಗವಂತನದೇ ಅಸ್ತಿತ್ವವನ್ನು ಪ್ರಕಟಿಸುತ್ತದೆ. ಪ್ರತಿಯೊಂದು ವೇದ ಮಂತ್ರದ ಆರಂಭದಲ್ಲಿ ಹರಿ ಓಂ ಇರುವುದು ಇದು ನಾಮವೇ ಆಗಿರುತ್ತದೆ. ವೇದವು ಅನಾದಿಯಾಗಿರುವಂತೆ ನಾಮವೂ ಅನಾದಿಯಾಗಿರುತ್ತದೆ. ವೇದವು ಅಪೌರುಷೇಯವಾಗಿರುವಂತೆ ನಾಮವೂ ಅಪೌರುಷೇಯವಾಗಿರುತ್ತದೆ. ವೇದವು ಅನಂತವಾಗಿರುವಂತೆ ನಾಮವೂ ಅನಂತವಾಗಿರುತ್ತದೆ. ಪ್ರತ್ಯಕ್ಷ ಶಿವನು ನಾಮ ತೆಗೆದುಕೊಂಡಿದ್ದರಿಂದ ಅದು ಅನಾದಿ ಸಾಧನವಾಗಿರುತ್ತದೆ.
ಉಳಿದ ಸಾಧನೆ ಹಾಗೂ ವೈದಿಕ ಕರ್ಮಗಳಿಗೆ ಆಹಾರ ವಿಹಾರಗಳ ಬಂಧನವಿರುತ್ತವೆ. ಭಗವಂತನ ನಾಮಕ್ಕೆ ಅವು ಇರುವುದಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಸಂಯಮದ ಬಂಧನಗಳು ಶಿಥಿಲವಾಗುತ್ತಿರುವುದರಿಂದ ಸಂತರು ಕಳವಳದಿಂದ ನಾಮ ತೆಗೆದುಕೊಳ್ಳಿರೆಂದು ಹೇಳುತ್ತಾರೆ. ನಾಮವು ಆಗಂತುಕವಾಗಿರುವುದಿಲ್ಲ. ಆದಿನಾರಾಯಣನು ವೇದ ಹೇಳುವಾಗ ಉಚ್ಚಾರ ಮಾಡಿದ ಓಂಕಾರವೇ ನಾಮವಾಗಿರುತ್ತದೆ. ಆದ್ದರಿಂದ ತಾವೆಲ್ಲರೂ ನಾಮ ತೆಗೆದುಕೊಳ್ಳಬೇಕೆಂಬುದು ನನ್ನ ವಿನಂತಿಯಾಗಿರುತ್ತದೆ. ಇಷ್ಟೇ ಅಲ್ಲದೆ ತಾವು ನಾಮ ತೆಗೆದುಕೊಂಡರೆ ಮಾತ್ರ ಎಲ್ಲ ವೇದಗಳ ಅರ್ಥವು ತಿಳಿಯುತ್ತದೆಂಬುದು ನನ್ನ ವಿಶ್ವಾಸವಾಗಿರುತ್ತದೆ. ಅದೇ ರೀತಿಯಾಗಿ ಅವರು ಹೇಳ್ತಾ ಇದ್ದಾರಲ್ಲ, ಏನು ಅಂತಂದ್ರೆ, ಆದ್ದರಿಂದ ನಾವು ಏನ್ ಮಾಡಬೇಕು ಅಂದ್ರೆ, ನಮ್ಮಿಂದ ಶಕ್ಯವಾದಷ್ಟು ವೈದಿಕ ಕರ್ಮಗಳನ್ನು ಮಾಡಬೇಕು. ಆದರೆ ಚಿತ್ತಶುದ್ಧಿಗಾಗಿ ಸಂಪೂರ್ಣ ಅದನ್ನೇ ಅವಲಂಬಿಸಿರದೆ ಆ ಕರ್ಮದ ಜೊತೆಗೆ ಭಗವಂತನ ನಾಮವನ್ನು ಜೋಡಿಸಬೇಕು. ಕೃತಯುಗದಲ್ಲಿ ಧ್ಯಾನದಿಂದ, ತ್ರೇತಾಯುಗದಲ್ಲಿ ಹವನದಿಂದ ಹಾಗೂ ದ್ವಾಪರ ಯುಗದಲ್ಲಿ ದೇವತಾರ್ಚನೆಯಿಂದ ಭಗವಂತನ ಪ್ರಾಪ್ತಿಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಿರುತ್ತದೆ. ಆದರೆ ಕಲಿಯುಗದಲ್ಲಿ ಈ ಯಾವ ಪ್ರಕಾರದಿಂದಲೂ ಭಗವಂತನ ಪ್ರಾಪ್ತಿಯು ಶಕ್ಯವಿಲ್ಲದ್ದರಿಂದ ಭಗವಂತನ ನಾಮ ತೆಗೆದುಕೊಂಡರೆ ಮನುಷ್ಯನಿಗೆ ಭಗವಂತನ ದರ್ಶನವಾಗುತ್ತದೆ. ಈ ಶಾಸ್ತ್ರದ ಈ ಸಿದ್ಧಾಂತವನ್ನು ಸಂತರು ಸ್ವತಃ ಅನುಭವಿಸಿ 3.5 ಕೋಟಿ ಜಪ ಮಾಡಿದರೆ ಚಿತ್ತಶುದ್ಧಿಯಾಗುತ್ತದೆ ಹಾಗೂ 13 ಕೋಟಿ ಜಪ ಮಾಡಿದರೆ ಚಿತ್ತಶುದ್ಧಿಯಾಗುತ್ತದೆ ಹಾಗೂ 13 ಕೋಟಿ ಜಪ ಮಾಡಿದರೆ ಭಗವಂತನ ದರ್ಶನವಾಗುತ್ತದೆ ಎಂದು ಜನರಿಗೆ ಹೇಳಿರುತ್ತಾರೆ. ಆದ್ದರಿಂದ ಈ ವಿಷಯದಲ್ಲಿ ಯಾವುದೇ ಪ್ರಕಾರವಾಗಿರ್ತಕ್ಕಂಥ ವಿಕಲ್ಪವನ್ನು ಹೊಂದಿಲ್ಲದನೆ ನಾವು ಅತ್ಯಂತ ಶ್ರದ್ಧೆಯಿಂದ ಮಹಾರಾಜರ ಈ ಶಬ್ದಗಳ ಮೇಲೆ ಅತ್ಯಂತ ವಿಶ್ವಾಸವನ್ನಿಟ್ಟು, ಶ್ರದ್ಧೆ ಇಟ್ಟು, ನಮಗೆ ಎಷ್ಟು ಶಕ್ಯದನೋ ಅಷ್ಟು 3,500 ಕನಿಷ್ಠ ಪಕ್ಷ ನಾವು ಪ್ರತಿದಿನ ಜಪ ಮಾಡಿ ಆಯುಷ್ಯದ ಕೊನೆಯ ಉಸಿರಿನವರೆಗೂ ಅಷ್ಟು ಜಪ ಮಾಡ್ತೀವಿ ಅಂತ ತಿಳ್ಕೊಂಡು ಮಾಡಬೇಕು. ಅದರ ಜೊತೆಗೇನೆ ನಮಗೆ ಶಕ್ಯವಾದಷ್ಟು ಮಟ್ಟಿಗೆ 3.5 ಕೋಟಿ ಮತ್ತು 13 ಕೋಟಿಗಳ ಸಂಕಲ್ಪ ಮಾಡಬೇಕು. ಅಂದ್ರೆ ಜೀವನದಲ್ಲಿ ನಿಜವಾಗಿಯೂ ಮತ್ತೆ ಬೇರೆ ಯಾವ ಸಾಧನೆಯ ಖಟಿಪಿಟಿ ಮಾಡಬೇಕಾದ ಅವಶ್ಯಕತೆ ಇಲ್ಲ ಮತ್ತು ನಿಶ್ಚಿತವಾಗಿಯೂ ನಮಗೆ ಸಮಾಧಾನ ಆಗ್ತದೆ. ಜಾನಕಿ ಜೀವನ ಸ್ಮರಣ ಜೈ ಜೈ ರಾಮ್.
ಶ್ರೀ ಮಹಾರಾಜರು ನಮಗೂ ನಿಮಗೂ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡಲಿ. ಅದೇ ರೀತಿಯಾಗಿ ಮುಖ್ಯವಾಗಿ ಭಗವಂತನ ನಾಮದಲ್ಲಿ ಪ್ರೇಮ ಕೊಡಲಿ, ಭಗವಂತನಲ್ಲಿ ಭಕ್ತಿ ಕೊಡಲಿ ಹಾಗೂ ಸದ್ಗುರುಗಳ ಅನನ್ಯವಾಗಿರ್ತಕ್ಕಂಥ ನಿಷ್ಠೆ ಕೊಡಲಿ ಅಂತ ತಿಳ್ಕೊಂಡು ಹೇಳಿ ಜಾನಕಿ ಜೀವನ ಅವೇ ವಿಚಾರಗಳನ್ನ ನಾವೆಲ್ಲರೂ ನಮ್ಮ ಆಜೀವನ ಪರ್ಯಂತ ಕೊನೆ ಉಸಿರಿನವರೆಗೂ 3,500 ಜಪ ಮಾಡಬೇಕು. ಅದೇ ರೀತಿಯಾಗಿ ನಾವು 3.5 ಕೋಟಿ ಸಂಕಲ್ಪ ಮಾಡಬೇಕು ಅಥವಾ 13 ಕೋಟಿ ಸಂಕಲ್ಪ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಏನು ಪ್ರಸ್ತುತಪಡಿಸಿದ್ದೀನೋ ಅದನ್ನು ಮಹಾರಾಜರು ತಮ್ಮ ಒಂದೇನು ಅಂತಂದ್ರೆ ಅದಕ್ಕೆ ಅವರು ಏನ್ ಮಾಡಿದ್ರು ಅಂದ್ರೆ ಒಂದು ಸಿಕ್ಕಾ ಒತ್ತಿದಂಗಾಯ್ತು. ನನಗೆ ಇದನ್ನ ನೋಡಿ ಎಷ್ಟು ಸಮಾಧಾನ ಆಯಿತು ಅಂದ್ರೆ ನನಗೆ ಮಹಾರಾಜರಿಗೆ ಅಪೇಕ್ಷಿತವಾಗಿರ್ತಕ್ಕಂಥದ್ದನ್ನ ನಾನು ನಿಮ್ಗೆಲ್ಲರಿಗೂ ಪ್ರಸ್ತುತಪಡಿಸಿದ್ದೀನಿ, ಹೇಳಿದ್ದೀನಿ ಅನ್ನುವಂಥ ಒಂದು ಭಾವದಿಂದ ನನ್ನ ಮನಸ್ಸಿಗೆ ಬಹಳ ಸಮಾಧಾನ ಆಯಿತು. ನಾನು ಅತ್ಯಂತ ಕಳಕಳಿಯಿಂದ ತಮ್ಮೆಲ್ಲರಲ್ಲಿನೂ ಪ್ರಾರ್ಥನೆ ಮಾಡೋದೇನು ಅಂತಂದ್ರೆ ಮಹಾರಾಜರಿಗೆ ಯಾವ ಈ ರೀತಿಯಾಗಿರ್ತಕ್ಕಂಥ ನಾಮಸ್ಮರಣೆ ಅಪೇಕ್ಷಿತವಾಗಿತ್ತು ಅದನ್ನು ನೀವೆಲ್ಲರೂ ಏನದನು 3,500 ಸಂಕಲ್ಪ ಮಾಡಿ, ಅದೇ ರೀತಿಯಾಗಿ 3.5 ಕೋಟಿ ಸಂಕಲ್ಪ ಮಾಡಿ, 13 ಕೋಟಿ ಸಂಕಲ್ಪ ಮಾಡಿ ಮಹಾರಾಜರ ಅಂತಃಕರಣಕ್ಕೆ ಅತ್ಯಂತ ಸಮಾಧಾನ ಆಗುವಂತೆ ನಾವು ನಮ್ಮ ಸಾಧನೆಯನ್ನು ಮಾಡಬೇಕು ಅನ್ನುವಂಥದ್ದೇ ನಮ್ಮ ಕಳಕಳಿ. ಮಹಾರಾಜರು ನಮಗೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಡಲಿ. ಅದರ ಜೊತೆಗೆ ಮುಖ್ಯವಾಗಿ ಭಗವಂತನ ನಾಮದಲ್ಲಿ ಪ್ರೇಮ, ಸದ್ಗುರುಗಳಲ್ಲಿ ಅನನ್ಯವಾಗಿರ್ತಕ್ಕಂಥ ನಿಷ್ಠೆ ಮತ್ತು ಭಗವಂತನಲ್ಲಿ ಭಕ್ತಿ ಕೊಡಲಿ ಅಂತ ತಿಳ್ಕೊಂಡು ಹೇಳಿ ಜಾನಕಿ ಜೀವನ ಸ್ಮರಣವನ್ನು ವಿಷಯವನ್ನು ಓದಿಸಿ ಆ ವಿಪ್ರರಿಗೆ ಸಮಾಧಾನ ಪಡಿಸಿದರು ಅನ್ನುವಂಥ ವಿಷಯ ಏನದನು ಇವಾಗ ನಾವು ಯಾವ ಭಗವಂತನ ನಾಮಸ್ಮರಣೆಯ ಸಂಕಲ್ಪ ಮಾಡ್ಲಿಕ್ಕತ್ತೀವಿ ಮತ್ತು ಅದಕ್ಕನುಸಾರವಾಗಿರ್ತಕ್ಕಂಥ 3.5 ಕೋಟಿ 13 ಕೋಟಿಗಳ ಸಂಕಲ್ಪ ಮಾಡ್ಲಿಕ್ಕತ್ತೀವಿ. ಆ ದೃಷ್ಟಿಯಿಂದ ಅನೇಕರಿಗೆ ಏನು ಅನಿಸ್ಬೋದು ಅಂತಂದ್ರೆ ಇದು ಕೇವಲ ಒಂದೇನು ಅಂತಂದ್ರೆ ಒಂದು ಪೌರಾಣಿಕ ಮಂತ್ರ ಇರ್ಬೋದು ಅಥವಾ ಸುಮ್ಮನೆ ನಾಮಸ್ಮರಣೆ ಅನ್ನುವಂಥ ದೃಷ್ಟಿಯಿಂದ ಹೇಳುತ್ತಿರ್ಬೋದು ಅಂತ ಅನಿಸುತ್ತಿರ್ಬೋದು. ಆದರೆ ಇದು ಎಷ್ಟೊಂದು ವೇದ ವಿಹಿತವಾಗಿರ್ತಕ್ಕಂಥದ್ದು ಅನ್ನೋದನ್ನ ನಿಮ್ಗೆಲ್ಲರಿಗೂ ಇದನ್ನ ಅರ್ಥಾತ್ ಏನು ಅಂತಂದ್ರೆ ನಾನು ಅದನ್ನು ಓದಿ ತೋರಿಸಿ ನಿಮಗೆ ಅದರ ಬಗ್ಗೆ ಕಿಂಚಿತ್ ಕಲ್ಪನಾ ಕೊಡುವಂಥ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಒಂದು ಕಳಕಳಿಯಿಂದ ಅದು ಆ ರೀತಿಯಾಗಿ ನಾನು ಇದನ್ನ ಈ ರೀತಿಯಾಗಿರ್ತಕ್ಕಂಥ ಒಂದು ಏನು ಅಂತಂದ್ರೆ ಒಂದು ಈ ಮೂಲಕವಾಗಿ ಅದನ್ನು ನಿಮಗೆ ನಾನು ನಿವೇದನೆ ಪಡಿಸ್ತಾ ಇದ್ದೀನಿ. ಆದ್ದರಿಂದ ಅದರಲ್ಲಿ ಮುಖ್ಯವಾಗಿ ಅವರು ಹೇಳ್ತಾ ಇದ್ದಾರೆ ಏನು ಅಂದ್ರೆ, ಸರ್ವಶ್ರುತಿ ರಹಸ್ಯ ಗೋಪ್ಯಂ ತತ್ಶೃಣು. ಎಲ್ಲ ಶ್ರುತಿಗಳಿಗೂ ರಹಸ್ಯವಾಗಿರ್ತಕ್ಕಂಥದ್ದನ್ನು ನಾನು ನಿಮಗೆ ಹೇಳ್ತೀನಿ ಅಂತ. ಏನ ಕಲಿ ಸಂಸಾರಂ ತರಿಷ್ಯಸಿ, ಇದರಿಂದಲೇ ಕಲಿಯುಗದಲ್ಲಿ ನಾವು ಸಂಸಾರವನ್ನು ದಾಟಿ ಹೋಗ್ತೀವಿ. ಭಗವದಾದಿ ಪುರುಷಸ್ಯ ನಾರಾಯಣಸ್ಯ ನಾಮೋಚ್ಚಾರಣ ಮಾತ್ರೇಣ ನಿರ್ಧೂತ ಕಲಿ ಭವತಿ. ಭಗವದಾದಿ ಪುರುಷನಾಗಿರ್ತಕ್ಕಂಥ ನಾರಾಯಣನ ನಾಮೋಚ್ಚಾರಣೆ ಮಾಡುವ ಮಾತ್ರದಿಂದಲೇ ನಾವು ಎಲ್ಲ ಪ್ರಕಾರವಾಗಿರ್ತಕ್ಕಂಥ ಕಲಿಯುಗದ ದೋಷಗಳನ್ನು ಕಳ್ಕೊಂಡು ಪವಿತ್ರ ಆಗ್ತೀವಿ. ನಾತಃ ಪರತರೋಪಾಯ, ಇದಕ್ಕಿಂತಲೂ ಶ್ರೇಷ್ಠವಾದ ಉಪಾಯ ಇನ್ನೊಂದು ಯಾವುದೂ ಇಲ್ಲ. ಸರ್ವ ವೇದೇಶು ದೃಶ್ಯತೆ, ಈ ಮಾತು ಎಲ್ಲ ವೇದಗಳಲ್ಲಿಯೂ ಕೂಡ ಹೇಳ್ತಕ್ಕಂಥದ್ದು. ನ್ಯಾಸವಿಧಿ ಸರ್ವದಾ ಶುಚಿ ಅಶುಚಿವಾ ಅಶುಚಿರ್ವ, ಶುಚಿಯಾಗಿರ್ಲಿ ಅಥವಾ ಅಶುಚಿಯಾಗಿರ್ಲಿ, ಪಠನ್ ಕೋಪಿ ಸಾಯುಜ್ಯತಾಮೇತಿ, ಯಾವುದೇ ಅವಸ್ಥೆಯಲ್ಲಿ ಇದನ್ನು ನಾವು ಪಠಣ ಮಾಡಿ ಅಂದ್ರೆ ಮಂತ್ರವನ್ನು ಉಚ್ಚಾರ ಮಾಡಿ ಸಾಯುಜ್ಯತೆಯನ್ನು ಹೊಂದಲಿಕ್ಕೆ ಶಕ್ಯದ. ಯದಾ ಸಾರ್ಧ ತ್ರಿಕೋಟಿರ್ ಜಪತಿ ತದಾ ಪೂತೋ ಭವತಿ. ನಾವು ಇದನ್ನ 3.5 ಕೋಟಿ ಜಪ ಮಾಡಿದ್ರೆ ನಾವು ಪವಿತ್ರರಾಗಿ ಹೋಗ್ತೀವಿ. ಸದ್ಯೋ ಮುಚ್ಚತೆ, ಕೂಡಲೇ ಅವನು ಏನಾಗ್ತಾನಂದ್ರೆ ಮುಕ್ತನಾಗಿ ಜನಿ ಜನ್ಮ ನಾಮಾರ್ಥ ಝಾಲ ಜಯಾನೇ ಸದಾವಾಸ ನಾಮಾತ್ ಕೇಲ ಜಯಾಚ ಮುಖಿ ಸರ್ವದಾ ನಾಮಕೀರ್ತಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ವಿದೇಹಾಪರಿ ಚಾಲವೋನಿ ಪ್ರಪಂಚ ಮುಮುಕ್ಷು ಜನಾಲಾಗಿ ಅಧ್ಯಾತ್ಮ ಚರ್ಚಾ ಕರೋನಿ ಬಹುಲೋಕ ಜೇ ಮೇಳವೀತಿ ನಮಸ್ಕಾರ ತ್ಯಾ ಬ್ರಹ್ಮಚೈತನ್ಯ ಮೂರ್ತಿ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ. ಸರ್ವ ಸದ್ಭಕ್ತರಲ್ಲಿ ಸವಿನಯ ವಿನಂತಿ. ಸಮರ್ಥ ಸದ್ಗುರು ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಭಗವಂತನ ನಾಮಕ್ಕಾಗಿಯೇ ಅವತರಿಸಿದ್ದರು. ನಾಮ ಸಾಧನೆಗಾಗಿ ನೀ ಹುಟ್ಟಿ ಬಂದಿರುವೆ, ಶ್ರೀರಾಮನಾಮದಲ್ಲಿ ನೀ ವಾಸ ಮಾಡಿರುವೆ, ರಾಮನಾಮದ ಕೀರ್ತಿ ಹಾಡುತ್ತಲಿರುವೆ, ನಮಸ್ಕಾರ ಶ್ರೀ ಬ್ರಹ್ಮ ಚೈತನ್ಯ ಗುರುವೆ ಅನ್ನುವಂತೆ ಅವರು ತಮ್ಮ ಜೀವನದುದ್ದಕ್ಕೂ ಭಗವಂತನ ನಾಮವನ್ನೇ ಹೇಳಿದರು. ತಮ್ಮ ಸದ್ಗುರುಗಳ ಆಜ್ಞೆಗನುಸಾರವಾಗಿ ಅವರು ಗೋಂದಾವಲೆಯಲ್ಲಿ ವಾಸ ಮಾಡಿಕೊಂಡಿದ್ದು, ಗೋಂದಾವಲೆಯನ್ನೇ ತಮ್ಮ ಲೋಕ ಸಂಗ್ರಹದ ಕೇಂದ್ರ ಬಿಂದುವನ್ನಾಗಿ ಮಾಡಿಕೊಂಡು ತಮ್ಮ ಜೀವನದ ಕೊನೆಯ ಉಸಿರಿನವರೆಗೆ ನಾಮದ ಮಹತ್ವವನ್ನೇ ಹೇಳುತ್ತಿದ್ದರು. ನಾಮಸ್ಮರಣೆ, ಉಪಾಸನೆ, ಅನ್ನದಾನ ಇವುಗಳಿಗೆ ಅತ್ಯಂತ ಮಹತ್ವ ಕೊಡುತ್ತಿದ್ದರು. ಈ ರೀತಿಯಾಗಿ ಅವರು ಮಾಡುತ್ತಿರುವಾಗಲೂ, ನಾಮಸ್ಮರಣೆಗೆ ಹಾಗೂ ಉಪಾಸನೆಗೆ ಇಷ್ಟೊಂದು ಮಹತ್ವ ಕೊಡುತ್ತಿರುವಾಗಲೂ ಅವರು ನಮ್ಮ ಭಾರತೀಯ ಸಂಸ್ಕೃತಿಯಾದ ವೇದ ಶಾಸ್ತ್ರಗಳ ಮರ್ಯಾದೆಯನ್ನು ಮೀರುತ್ತಿರಲಿಲ್ಲ. ಇಷ್ಟೇ ಅಲ್ಲದೆ ಅವರು ವೇದಗಳಿಗೆ ಮತ್ತು ವೇದ ವಿಹಿತವಾಗಿರ್ತಕ್ಕಂಥ ಕರ್ಮಾನುಷ್ಠಾನಗಳಿಗೆ, ಯಜ್ಞಯಾಗಾದಿಗಳಿಗೆ ಅತ್ಯಂತ ಮಹತ್ವ ಕೊಡುತ್ತಿದ್ದರು. ಆದ್ದರಿಂದಲೇ ಅವರು ಗೋಂದಾವಲೆಯಲ್ಲಿ ಅನೇಕ ವೈದಿಕ ಕರ್ಮಾನುಷ್ಠಾನಗಳನ್ನು ಮಾಡಿಸಿದರಲ್ಲದೆ ಅನೇಕ ಯಜ್ಞಯಾಗಾದಿಗಳನ್ನು ಮಾಡಿಸಿದರು. ವಿಶೇಷವಾಗಿ ಅವರಿಗೆ ಗಾಯತ್ರಿ ಮಂತ್ರದಲ್ಲಿ ಅತ್ಯಂತ ಶ್ರದ್ಧೆ ಇತ್ತು. ಅಷ್ಟೇ ಅಲ್ಲದೆ ಗಾಯತ್ರಿ ಮಂತ್ರದ ಜಪ ಮಾಡಬೇಕೆಂದು ಬಹಳಷ್ಟು ಆಗ್ರಹಪೂರ್ವಕವಾಗಿ ಹೇಳುತ್ತಿದ್ದರು. ಅಲ್ಲಿ 2 ಗಾಯತ್ರಿ ಪುರಶ್ಚರಣ ಮಾಡಿಸಿದರಲ್ಲದೆ ಗಾಯತ್ರಿ ಯಜ್ಞಯಾಗಾದಿಗಳನ್ನು ಮಾಡಿಸಿದರು. ಇಂಥ ಒಂದು ಸಂದರ್ಭದಲ್ಲಿ ಒಂದು ಗಾಯತ್ರಿ ಪುರಶ್ಚರಣದ ಸಾಂಗತಾ ಯಜ್ಞದ ಸಮಾರಂಭದಲ್ಲಿ ಅನೇಕ ಬ್ರಾಹ್ಮಣರು, ವೈದಿಕರು, ಋತ್ವಿಜರು ಅಲ್ಲಿ ಸೇರಿದಾಗ ಅನೇಕ ಋತ್ವಿಜರಿಗೆ, ವೈದಿಕರಿಗೆ ಶ್ರೀ ಮಹಾರಾಜರು ನಾಮಸ್ಮರಣೆಯ ಬಗ್ಗೆ ಹೇಳುತ್ತಿರುವುದು, ಪ್ರಚಾರ ಮಾಡುತ್ತಿರುವುದು ಮತ್ತು ನಾಮಸ್ಮರಣೆಯ ಬಗ್ಗೆ ಇರ್ತಕ್ಕಂಥ ಅವರ ಕಳಕಳಿಯನ್ನು ನೋಡಿ ಅವರಿಗೆ ಸಮಾಧಾನವಾಗಲಿಲ್ಲ. ಆಗ ಅವರು ಮಹಾರಾಜರಿಗೆ, ಮಹಾರಾಜ್, ನೀವು ನಿಮ್ಮ ಆಚಾರ ವಿಚಾರ, ನಿಮ್ಮ ಒಂದು ಉಳಿದೆಲ್ಲ ನಡತೆಗಳು ನಮಗೆ ಬಹಳ ಸೇರುತ್ತವೆ. ನೀವು ವೇದಗಳ ಬಗ್ಗೆ ನೀವು ತೋರಿಸುವಂಥ ಒಂದೇನು ಅಂದರೆ ಶ್ರದ್ಧೆ ಅಥವಾ ಮಹತ್ವ ನಮಗೆ ಬಹಳ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತವೆ. ಆದರೆ ನೀವು ನಾಮಸ್ಮರಣೆಯ ಬಗ್ಗೆ ಇಷ್ಟೊಂದು ಮಹತ್ವ ಕೊಟ್ಟು, ವಿಶೇಷವಾಗಿ ಮಹತ್ವ ಕೊಟ್ಟು ಹೇಳುತ್ತಿರುವುದು ನಮ್ಮ ಮನಸ್ಸಿಗೆ ಸರಿ ಅನಿಸುತ್ತಿರುವುದಿಲ್ಲ. ಇದು ನಾವು ಬ್ರಾಹ್ಮಣರಾಗಿದ್ದು ನಾವು ಮುಖ್ಯವಾಗಿ ವೇದಾಧ್ಯಯನ ಮಾಡಬೇಕು, ಅದಕ್ಕನುಸಾರವಾಗಿರ್ತಕ್ಕಂಥ ಕರ್ಮಾನುಷ್ಠಾನಗಳನ್ನು ಮಾಡಬೇಕು. ಆದರೆ ನೀವು ಈ ರೀತಿಯಾಗಿ ನಾಮಸ್ಮರಣೆಯ ಪ್ರಚಾರ ಮಾಡುವುದು ನಮ್ಮ ದೃಷ್ಟಿಯಲ್ಲಿ ಅತ್ಯಂತ ಅವಿಹಿತವಾಗಿರುವಂತಹದ್ದು ಎಂದು ಹೇಳಿದಾಗ ಮಹಾರಾಜರು, ಆಗಲಿ, ನೀವು ಈ ರೀತಿಯಾಗಿ ಸ್ಪಷ್ಟವಾಗಿ ಹೇಳುತ್ತಿರುವುದನ್ನು ಕೇಳಿ ನನಗೆ ಬಹಳ ಸಂತೋಷವಾಗಿದೆ. ಆದರೆ ನಾಮವು ಅದು ಕೂಡ ಏನು ಅಂತಂದ್ರೆ ಕೇವಲ ನಾವು ನಮ್ಮ ಮನಸ್ಸಿನಿಂದ ಹೇಳಿರುವಂತಹದ್ದಲ್ಲ, ಇದು ಕೂಡ ವೇದ ವಿಹಿತವಾಗಿರ್ತಕ್ಕಂಥದ್ದು, ಶಾಸ್ತ್ರ ವಿಹಿತವಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಪ್ರತ್ಯಕ್ಷ ಕೈಲಾಸಪತಿಯಾಗಿರ್ತಕ್ಕಂಥ ಶಿವನು ಅಖಂಡವಾಗಿ ನಾಮಸ್ಮರಣೆ ಮಾಡ್ತಾನೆ, ಸಮರ್ಥರಂಥವರು ಸಹಿತ ನಾಮಸ್ಮರಣೆ ಮಾಡಿದರು ಎಂದು ಹೇಳಿದಾಗ ಆ ಎಲ್ಲ ವಿಪ್ರರು ಅದು ಏನಾದರೂ ಇರಲಿ, ಆದರೆ ನೀವು ಇದು ವೇದ ವಿಹಿತವಾಗಿರ್ತಕ್ಕಂಥ ಮಂತ್ರ ಎಂಬುದರ ಬಗ್ಗೆ ನಮಗೆ ಪ್ರಮಾಣ ಸಹಿತವಾಗಿ ಹೇಳಬೇಕು ಎಂದು ಅಂದಾಗ ಶ್ರೀ ಮಹಾರಾಜರು ಅಥರ್ವಣ ವೇದದಲ್ಲಿಯ ಕಲಿಸಂತರಣೋಪನಿಷತ್ ಗ್ರಂಥವನ್ನು ತರಿಸಿ ಅದರಲ್ಲಿ ವಿಚಾರವನ್ನು, ವಿಷಯವನ್ನು ಸರ್ವ ಸದ್ಭಕ್ತರಲ್ಲಿ ಅತ್ಯಂತ ಕಳಕಳಿಯಿಂದ ಒಂದು ವಿಚಾರವನ್ನು ನಾನು ನಿವೇದನೆ ಮಾಡ್ತಾ ಇದ್ದೀನಿ. ಅದೇನು ಅಂತಂದ್ರೆ, ಮೊನ್ನೆ ನಾವು 26ನೇ ತಾರೀಕಿನ ದಿವಸ ಮುಂಬೈಯಿಂದ ದಿಲ್ಲಿಗೆ ಬರ್ತಾ ಇದ್ವಿ. ಆವಾಗ ವಿಮಾನದಲ್ಲಿ ನಾನು ಶ್ರೀ ಮಹಾರಾಜರ ಚರಿತ್ರೆಯನ್ನು ಪುಸ್ತಕ ಮುದ್ರಣ ಸಲುವಾಗಿ ಕರೆಕ್ಷನ್ ಮಾಡ್ತಾ ಇದ್ದೆ. ಆವಾಗ ನನಗೆ ಈ 9ನೇ ಮಹಾರಾಜರ ಚರಿತ್ರೆಯಲ್ಲಿ 9ನೇ ಅಧ್ಯಾಯವಾಗಿರ್ತಕ್ಕಂಥ ಸಂತೆ ತುಂಬಿತು ಪರಮಾರ್ಥದ್ದು ಅನ್ನುವಂಥ ಒಂದು ಈ ಅಧ್ಯಾಯದಲ್ಲಿ ಮಹಾರಾಜರ ವಿಚಾರಗಳನ್ನು ಓದಿ ನನಗೆ ಮನಸ್ಸಿಗೆ ಎಷ್ಟೊಂದು ಸಂತೋಷವಾಯಿತು ಅಂತಂದರೆ ಅದನ್ನು ಯಾವಾಗ ನಿಮ್ಮೆಲ್ಲರ ಮುಂದೂ ನಾನು ವ್ಯಕ್ತ ಮಾಡೀನು ಅಂತ ಅನಿಸಿ ನಾನು ಈ ಒಂದು ಮೂಲಕವಾಗಿ ಅದನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಏನು ಅಂದ್ರೆ ಮಹಾರಾಜರಿಗೆ ಮುಖ್ಯವಾಗಿ ನಾಮಸ್ಮರಣೆ, ಉಪಾಸನೆ, ಅನ್ನದಾನ, ಗೋರಕ್ಷಣೆ ಇತ್ಯಾದಿಗಳ ಬಗ್ಗೆ ಅತ್ಯಂತ ಆಗ್ರಹವಿತ್ತು, ಅಪೇಕ್ಷಾ ಇತ್ತು, ಅವರ ಅಂತರಂಗದ ಅಭಿಲಾಷೆಯಾಗಿತ್ತು. ಅದಕ್ಕಾಗಿ ಅವರ ಆಯುಷ್ಯ ತುಂಬ ಭಗವಂತನ ನಾಮಸ್ಮರಣೆ ಮಾಡ್ರಿ ಅಂತ ಹೇಳಿದರು. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಮಹಾರಾಜರು ತಮ್ಮ ಜೀವನದ ಒಂದು ಕೊನೆಯ ಸಂದರ್ಭದಲ್ಲಿ ಅವರ ವಯಸ್ಸಿನ ಇಳಿ ವಯಸ್ಸಿನಲ್ಲಿ ಅವರು ಅತ್ಯಂತ ಕಳಕಳಿಯಿಂದ ಹೇಳಿರ್ತಕ್ಕಂಥ ವಿಚಾರ ಏನು ಅಂದರೆ, ಮನುಷ್ಯನಿಗೆ ಜೀವಂತವಿರಲು ವಾಯು ಎಷ್ಟು ಅವಶ್ಯವೋ ಅಷ್ಟೇ ಅಲ್ಲದೆ ಅದಕ್ಕೂ ಹೆಚ್ಚಿಗೆ ಪರಮಾರ್ಥದಲ್ಲಿ ಭಗವಂತನ ಅವಶ್ಯಕತೆ ಇರುತ್ತದೆ ಎಂಬ ವಿಷಯವನ್ನು ಗೋಂದಾವಲೆಗೆ ಬರುವ ಪ್ರತಿಯೊಬ್ಬನಿಗೂ ಶ್ರೀ ಮಹಾರಾಜರು ಮನಗಾಣಿಸಿಕೊಡುತ್ತಿದ್ದರು. ಕೆಲವರು 1 ಕೋಟಿ ಜಪದ ಸಂಕಲ್ಪ ಮಾಡಿದರೆ ಮತ್ತೆ ಕೆಲವರು 3.5 ಕೋಟಿಯ ಸಂಕಲ್ಪ ಮಾಡಿದರು. ಕೆಲವರು 13 ಕೋಟಿ ಜಪದ ಸಂಕಲ್ಪ ಮಾಡಿದರೆ ಕೆಲವರಂತೂ ಜೀವವಿರುವವರೆಗೆ ಅಂದರೆ ಆಜೀವನ ನಾಮ ತೆಗೆದುಕೊಳ್ಳುವ ಸಂಕಲ್ಪ ಮಾಡಿದರು. ಆದರೆ ಪ್ರತಿಯೊಬ್ಬರೂ ಭಗವಂತನ ನಾಮದ ಹೊರತು ಇರುವುದಿಲ್ಲವೆಂಬ ಸಂಕಲ್ಪ ಮಾಡಿದರು. ಇದರಿಂದ ಶ್ರೀ ಮಹಾರಾಜರ ಅಭಿಲಾಷೆ ಪೂರ್ಣವಾಯಿತು.
ಇದೇ ಒಂದು ಭಾವವನ್ನು, ವಿಚಾರವನ್ನು ನಾನು ನಿಮ್ಮ ಮುಂದೆ ಕಳೆದ ಅನೇಕ ದಿನಗಳಿಂದ ನಾನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಮುಖ್ಯವಾಗಿ ಮಹಾರಾಜರಿಗೆ ಏನು ಅಪೇಕ್ಷಿತಿತ್ತು ಅನ್ನೋದು ನಮ್ಮ ಒಂದು ಯಾವುದೋ ಅರ್ಥಾತ್ ಮಹಾರಾಜರ ಒಂದು ಪ್ರೇರಣೆಯಿಂದ, ನಮ್ಮ ಅಂತಃಕರಣದಲ್ಲಿ ಉಂಟಾಗಿರ್ತಕ್ಕಂಥ ಪ್ರೇರಣೆಯಿಂದ ಅವೇ ವಿಚಾರಗಳನ್ನು ನಾವೆಲ್ಲರೂ ನಮ್ಮ.